ಶ್ರೀಯರಸಗಾಂಗೇಯನುತ ಕೌಂತೇಯ ವಂದಿತ ಚರಣ ಕಮಲದಳಾಯ ತಾಂಬಕರೂಪ ಚಿನ್ಮಯ ದೇವಕೀತನಯ ರಾಯ ರಘುಕುಲವರಿಯ ಭೂಸುರ ಪ್ರಿಯ ಸುರಪುರ ನಿಲಯ ಚನ್ನಿಗರಾಯ ಚತುರೋಪಾಯ ರಕ್ಷಿಸು ನಮ್ಮ ನನವರತ. ಎಲ್ಲ ಸಜ್ಜನ ಬಾಂಧವರಿಗೂ ಕೂಡ ಕೃಷ್ಣರಾಜ ಕುತ್ಪಾಡಿ ಮಾಡುವ ನಮಸ್ಕಾರಗಳು. ಶ್ರೀ ಹರಿಭಕ್ತಿ ಸಾರದ 20ನೆಯ ಪದ್ಯ. ಕನಕದಾಸರು ಈ ಪದ್ಯದಲ್ಲಿ ತಾನು ಆಡಿದ ಮಾತು ಅದು ಭಗವಂತನೇ ನುಡಿಸಿದ್ದು, ಇಲ್ಲಿ ತನ್ನ ಭಾಗದೆಯ ಏನೂ ಇಲ್ಲ ಅನ್ನುವುದನ್ನ ನೆನಪಿಸಿಕೊಳ್ತಾ, ಗಿಳಿಯ ಮರಿಯನ್ನು ತಂದು ಪಂಜರದೊಳಗೆ ಪೋಷಿಸಿ ಕಲಿಸಿ ಮೃದು ನುಡಿಗಳನ್ನು ಲಾಲಿಸಿ ಕೇಳುವ ಪರಿಣತರಂತೆ ನೀ ಎನಗೆ ತಿಳುಹುಮತಿಯನು ಎನ್ನ ಜಿಹ್ವೆಗೆ ಮೊಳಗುವಂದದಿ ನಿನ್ನ ನಾಮಾವಳಿಯ ಪೊಗಳಿಕೆ ಇತ್ತು ರಕ್ಷಿಸು ನಮ್ಮ ನನವರತ. ಒಬ್ಬ ಯಜಮಾನ ಮನೆಗೆ ಸಾಕಲಿಕ್ಕೆ ಅಂತ ಒಂದು ಪಂಜರದಲ್ಲಿ ಗಿಣಿಯನ್ನ ತಂದು ಅದಕ್ಕೆ ತಾನು ಆಡುವ ಭಾಷೆಯ ಅನೇಕ ಪದಗಳನ್ನ ಹೇಳಿಕೊಡ್ತಾನೆ. ಹೇಳಿಕೊಟ್ಟು ಅದು ಮರಳಿ ನುಡಿಯುವಾಗ ಸಂತೋಷ ಪಡ್ತಾನೆ. ಬಂದವರಿಗೆಲ್ಲ ಮತ್ತೆ ಮತ್ತೆ ಹೇಳಿ ತೋರಿಸ್ತಾನೆ, ನನ್ನ ಗಿಳಿ ಮಾತನಾಡ್ತಾ ಇದೆ, ನನ್ನ ಗಿಳಿ ಮಾತನಾಡ್ತಾ ಇದೆ, ನೋಡಿ ಎಷ್ಟು ಬುದ್ಧಿವಂತ ಗಿಳಿ ಇದು ಅಂತ ಸಂತೋಷ ಪಡ್ತಾನೆ. ಬೇರೆಯವರಿಗೂ ಕೂಡ ಅದರ ಬಗ್ಗೆ ಹೇಳಿ ಅದರ ಯಶಸ್ಸನ್ನ ಹೆಚ್ಚಿಸ್ತಾನೆ. ಒಬ್ಬ ಯಜಮಾನ ಸಹಜವಾಗಿ ಸಾಕಿದ ಗಿಳಿಗೆ ಅದರ ಮಾತುಗಾರಿಕೆಯ ಬಗ್ಗೆ ಗೊತ್ತಿರುತ್ತೆ. ಅದಕ್ಕೆ ಜಗತ್ತಿನ ಎಲ್ಲಾ ವಿಷಯಗಳನ್ನ ಮಾತನಾಡ್ಲಿಕ್ಕೆ ಸಾಧ್ಯ ಇಲ್ಲ, ತಾನು ಹೇಳಿಕೊಟ್ಟದ್ದನ್ನ ಮಾತ್ರ ಹೇಳಲಿಕ್ಕೆ ಸಾಧ್ಯ ಅಂತ ಗೊತ್ತಿರುತ್ತೆ. ಹಾಗಿದ್ದಾಗ್ಲೂ ಅಷ್ಟರಲ್ಲೇ ಅದರ ಗುಣವನ್ನ ಕಂಡು ಆ ಗುಣದ ಬಗ್ಗೆ ಬಹಳ ಹೆಮ್ಮೆ ಪಡ್ತಾನೆ. ಹೇಗೋ ಹಾಗೆ ಭಗವಂತನು ಕೂಡ ಈ ದೇಹವೆಂಬ ಪಂಜರದಲ್ಲಿ ಈ ಜೀವವೆಂಬ ಗಿಳಿಯನ್ನಿಟ್ಟು ಅದಕ್ಕೆ ಮಾತಿನ ಶಕ್ತಿಯನ್ನ ಕೊಟ್ಟು ಆ ಮಾತಿನ ಶಕ್ತಿಗೆ ಇರುವ ಮಿತಿಯನ್ನು ಅರಿತು ಅದರ ಬುದ್ಧಿಯನ್ನ ಪ್ರಚೋದಿಸಿ ಲೋಕದಲ್ಲಿ ಸಿಗುವ ಸಂಗತಿಗಳನ್ನ ಅರ್ಥೈಸಿಕೊಳ್ಳುವಂತೆ ಮಾಡಿ ಅದನ್ನ ನಾಲಿಗೆ ತುದಿಯಲ್ಲಿ ಅದರ ಭಾವಕ್ಕೆ ಎಷ್ಟು ಅಗತ್ಯವೋ ಎಷ್ಟು ಸಾಧ್ಯವೋ ಅಂತ ಪದಗಳನ್ನು ಜೋಡಿಸಿ ಮಾತನಾಡಿಸ್ತಾನೆ. ಹಾಗೆ ಮಾತನಾಡಿಸಿದಾಗ ಸಂತೋಷಗೊಂಡು ತಾನೇ ಎದುರುಗೊಂಡು ಆ ಜೀವಕ್ಕೆ, ಸಾಧಕ ಜೀವಕ್ಕೆ ಮಂಗಳವನ್ನುಂಟು ಮಾಡ್ತಾನೆ. ಗಿಳಿಯ ಮರಿಯನ್ನು ಪಂಜರದೊಳು ಪೋಷಿಸಿ ಮೃದು ನುಡಿಗಳನ್ನು ಕಲಿಸಿ ಅದನ್ನು ಚೆನ್ನಾಗಿ ಸಾಕಿ ಲಾಲಿಸಿ ಕೇಳುವ ಪರಿಣತರಂತೆ ಬಹಳ ಮೆಚ್ಚುತ್ತಾ ಅದರ ಮಾತನ್ನ ಮತ್ತೆ ಮತ್ತೆ ಕೇಳಿ ಸಂತೋಷ ಪಡ್ತಾನೆ. ಹೇಗೋ ಹಾಗೆ ಸ್ವಾಮಿ, ಎನ್ನ ಜಿಹ್ವೆಗೆ ತಿಳುಹುಮತಿಯನು ಇತ್ತು ಎನ್ನ ಜಿಹ್ವೆಯಲ್ಲಿ ಮೊಳಗುವಂದದಿ ನಿನ್ನ ನಾಮಾವಳಿಯ ಪೊಗಳಿಕೆಯನ್ನಿತ್ತು ರಕ್ಷಿಸು ನಮ್ಮ ನನವರತ. ಅವನು ಹೇಳಿಕೊಡುವಾಗ ಎಂಥದ್ದು ಹೇಳಿಕೊಡ್ತಾನೋ ಅಂಥದ್ದನ್ನೇ ಗಿಳಿ ಮಾತನಾಡುತ್ತೆ. ನಾನು ಕೂಡ ನಿನ್ನ ಬಗ್ಗೆ ಮಾತನಾಡಬೇಕು ಅಂತಂದ್ರೆ ಹಾಗೆ ಬೇಕಾದಷ್ಟು ಗಿಳಿಗಳು ಪಂಜರದಲ್ಲಿ ಇಲ್ಲದೆ ಎಲ್ಲೋ ಹೊರಗಡೆ ಇರುವಂಥವುಗಳು ಸಂಸ್ಕಾರಗೊಳ್ಳದೆ ಪ್ರಕೃತಿಯಲ್ಲಿ ಸಿಗುವ ಧ್ವನಿಯನ್ನೇ ಅನುಕರಿಸುವಂತಹದ್ದಿದೆ. ಆದ್ರೆ ಏನ್ ಹೇಳಬೇಕು ಅಂಥದ್ದನ್ನ ಹೇಳಬೇಕು ಅಂತ ಗೊತ್ತಾಗುವುದು ಒಬ್ಬ ನುರಿತ ಯಜಮಾನನ ಕೈಯಲ್ಲಿ ಸಿಕ್ಕಿಕೊಂಡಾಗ ಮಾತ್ರ. ಹಾಗೆಯೇ ನಿನ್ನ ಕೈಯಲ್ಲಿ ಸಿಲುಕಿ ಎನ್ನ ಬುದ್ಧಿಗೆ ಒಳ್ಳೆಯದನ್ನ ಹೊಳೆಯಿಸಿ ನನ್ನ ಜಿಹ್ವೆಯಲ್ಲಿ ಅಂತಹ ಮಾತುಗಳನ್ನ ನುಡಿಸಿ, ಅದು ಎಂಥ ಮಾತು? ನಿನ್ನ ನಾಮಾವಳಿಯ ಪೊಗಳಿಕೆಯ ನಿತ್ತು ರಕ್ಷಿಸು. ನಿನ್ನ ನಾಮಾಮೃತದ ಮಾತು ಅದು ನನ್ನ ನಾಲಿಗೆಯಲ್ಲಿ ಮೂಡಬೇಕು. ಗಿಳಿಯಾಡುವ ಮಾತು ಅದು ಪೂರ್ತಿಯಾಗಿ ನಮ್ಮ ಹಾಗೆ ಸ್ಪಷ್ಟ ಅಲ್ಲ, ಅಸ್ಪಷ್ಟ, ಅದು ತೊದಲು ನುಡಿಯೇ. ನನ್ನ ಮಾತು ಕೂಡ ನಿನ್ನ ವಿಷಯದಲ್ಲಿ ತೊದಲಾಗಿಯೇ ಇರುತ್ತೆ. ಜಗತ್ತಿನಲ್ಲಿ ಈ ಮೊದಲು ಯಾರೂ ಆಡದೇ ಇರುವ ಮಾತನ್ನ ನಾನು ಆಡ್ತಾ ಇದ್ದೇನೆ ಅಂತನ್ನುವ ಭಾವ ಖಂಡಿತ ಒಬ್ಬ ಭಗವಂತನ ಎಚ್ಚರಿಕೆ ಇರುವವನಿಗೆ ಮೂಡುವುದಿಲ್ಲ, ಮೂಡಬಾರದು ಕೂಡ. ಹಾಗೆಯೇ ನನ್ನ ತೊದಲು ನುಡಿಗಳನ್ನ ಅದು ನಿನ್ನ ನಾಮಾವಳಿಯ ಬಳಕೆಗೋ ಮಾತಿಗೋಸ್ಕರ ಬಳಕೆಯಾಗಿದೆ ಅನ್ನುವ ಕಾರಣಕ್ಕಾಗಿ ನೀನು ಸಂತೋಷಪಟ್ಟು ನನ್ನನ್ನು ಉದ್ಧರಿಸಬೇಕು. ಹಾಗೆ ಉದ್ಧರಿಸಿದಾಗಲೇ ನನ್ನ ಬದುಕು ಸಾರ್ಥಕವಾಗುತ್ತೆ. ಅದರಿಂದಾಗಿ ನನಗೆ ಒಳ್ಳೆಯ ಬುದ್ಧಿ ನೀಡು, ಒಳ್ಳೆಯ ಮಾತು ನೀಡು, ಆ ಮಾತನ್ನು ನೀನು ಕೇಳಿ ಸಂತೋಷ ಪಡು. ಇದಕ್ಕಿಂತ ಹೊರತಾದ ಸಾರ್ಥಕ್ಯ ಬದುಕಿನಲ್ಲಿ ಬೇರೆ ಯಾವುದೂ ಇಲ್ಲ. ನಿನ್ನ ನಾಮಾವಳಿ ಅದು ಒಂದಲ್ಲ. ಸಾಮಾನ್ಯವಾಗಿ ಲೋಕದಲ್ಲಿ ನಾಮ ಕರೀಲಿಕ್ಕೋಸ್ಕರ ಅಂತ, ಆದ್ರೆ ಭಗವಂತನಿಗಿರುವ ನಾಮಗಳು ಸಾವಿರಾರು ಸಾವಿರಾರು ನಾಮಗಳಲ್ಲಿ ಸಾವಿರಾರು ರೂಪಗಳು ಇವೆ. ಒಬ್ಬನೇ ಭಗವಂತನ ಸಾವಿರ ರೂಪ ಅನ್ನುವುದು ಹೌದಾದ್ರೂ ಅದೇ ಭಗವಂತನಿಗೆ ಸಾವಿರ ರೂಪಗಳಿದ್ದು ಅನೇಕ ಸ್ತರಗಳಲ್ಲಿ, ಅನೇಕ ವ್ಯಕ್ತಿಗಳಲ್ಲಿ, ಅನೇಕ ಸಂದರ್ಭಗಳಲ್ಲಿ ಬೇರೆ ಬೇರೆ ರೂಪದ ಚಿಂತನೆಯಿಂದ ಒಬ್ಬ ಉಪಾಸಕನಿಗೆ ಬೇರೆ ಬೇರೆ ತರದ ದಾರಿಯನ್ನು ತೆರೆದುಕೊಳ್ಳುವುದು ಸಾಧ್ಯವಾಗುತ್ತೆ. ಬುದ್ಧಿಯ ಭೇದ ಇರುವಂತೆ, ಬುದ್ಧಿಯ ಚಿಂತನೆಯ ಕ್ರಮಗಳು ಬೇರೆ ಇರುವಂತೆ ಉಪಾಸನೆಯ ದಾರಿಗಳು ಕೂಡ ಬೇರೆ ಬೇರೆ ಇರ್ತವೆ. ಹಾಗಾಗಿ ಎಲ್ಲ ಅದಕ್ಕೋಸ್ಕರನೇ ಭಗವಂತ ಕೆಲವರಿಗೆ ನರಸಿಂಹ ಇಷ್ಟ, ಕೆಲವರಿಗೆ ಕೃಷ್ಣ ಇಷ್ಟ, ಕೆಲವರಿಗೆ ರಾಮ ಇಷ್ಟ, ಕೆಲವರಿಗೆ ಒಂದೊಂದು ರೂಪದಿಂದ ಒಬ್ಬೊಬ್ಬರು ಭಗವಂತನ ಆರಾಧನೆಯನ್ನು ಮಾಡುತ್ತಾರೆ. ಇನ್ನು ಉಳಿದ ಪ್ರತೀಕಗಳನ್ನ ಸ್ವೀಕರಿಸಿ ಅಗ್ನಿಯಲ್ಲಿ ಆರಾಧನೆ ಮಾಡುವವನು, ನೀರಿನಲ್ಲಿ ಆರಾಧನೆ ಮಾಡುವವನು, ಆದಿತ್ಯನಲ್ಲಿ ಆರಾಧನೆ ಮಾಡುವವನು, ಹೀಗೆ ನೂರಾರು ಭಗವಂತ ಪ್ರತೀಕಗಳನ್ನ ಆಲೋಚಿಸಿ ಆ ಪ್ರತೀಕಗಳಲ್ಲಿ ಭಗವಂತನನ್ನು ಕಾಣುವ ವಿಶೇಷವಾದ ಸಾಧನೆಯ ದಾರಿಗಳನ್ನ ತಿಳಿಸುವುದಕ್ಕೆ ನಾಮಾವಳಿಗಳು ಸಹಕಾರ ನೀಡ್ತಾವೆ. ಅದರಲ್ಲೂ ವಿಷ್ಣು ಸಹಸ್ರನಾಮ ಅನ್ನುವಂತಹದ್ದು ಸಾವಿರದ ನಾಮ. ಅದು ಒಂದೊಂದು ನಾಮವೂ ಕೂಡ ಕನಿಷ್ಠ 100 ಅರ್ಥಗಳಿಂದ ತೆರೆದುಕೊಳ್ಳುತ್ತೆ ಅಂತ ಶಾಸ್ತ್ರ ಹೇಳುವಾಗ ಬೃಹತಿ ಸಹಸ್ರದ ಸಾರಾಂಶವಾಗಿ ಇದೆ ಅಂತ ಐತರೇಯ ಉಪನಿಷತ್ತು ಹೇಳುವಂತೆ ಬಹಳ ಮುಖ್ಯವಾದ ನಾಮಾವಳಿ. ಅಂತಹ ಸಹಸ್ರನಾಮ ಅಂದ್ರೆ ಮೊದಲು ನೆನಪಾಗುವುದು ವಿಷ್ಣು ಸಹಸ್ರನಾಮವೇ. ಅದರ ಪೂರ್ವ ಪೀಠಿಕೆಯಲ್ಲಿ, ಉತ್ತರ ಫಲಶ್ರುತಿಯಲ್ಲೂ ಕೂಡ ಅದರ ಮಹತ್ವವನ್ನು ಬಹಳ ಸುಂದರವಾಗಿ ವೇದವ್ಯಾಸರೇ ತೆರೆದಿಟ್ಟಿದ್ದಾರೆ ಭೀಷ್ಮರ ಬಾಯಿಯಿಂದ. ಹೀಗೆ ಅಂತಹ ನಾಮಾವಳಿಯನ್ನ ನನ್ನ ನಾಲಿಗೆಯ ತುದಿಯಲ್ಲಿ ನುಡಿಸಿ ನಾಲಿಗೆಗೆ ಸಾರ್ಥಕ್ಯವನ್ನುಂಟು ಮಾಡಲಿ. ನೂನಂ ತತ್ಕಂಠಶಾಲೂಕಂ ಅಥವಾ ಪಿಪಜಿಹ್ವಿಕಾ. ಶಾಸ್ತ್ರ ಪುರಾಣ ಬೈಯತ್ತೆ. ಅಕಸ್ಮಾತ್ ಮನುಷ್ಯನ ನಾಲಗೆ ಅದು ಭಗವಂತನ ಬಗ್ಗೆ ನುಡಿಯದೆ ಬಾಯಿಯಲ್ಲಿ ಹಾಗೆ ಬೇರೆ ಹೊಲಸುಗಳನ್ನು ಮಾತಾಡ್ತಾ ಇದೆ, ಲೋಕದ ವಿಚಾರಗಳನ್ನೇ ಹೆಚ್ಚು ಚರ್ಚಿಸ್ತಾ ಇದೆ ಅಂದ್ರೆ ಅದು ಬಾಯಿ ಅನ್ನುವಂತಹ ಗುಹೆಯಲ್ಲಿ ಬೆಳೆದ ಒಂದು ದುರ್ಮಾಂಸ ಹೊರತು ಅದಕ್ಕೆ ಯಾವ ಬೆಲೆಯೂ ಇಲ್ಲ ಅಂತ. ಆಚಾರವಿಲ್ಲದ ನಾಲಗೆ ನಿನ್ನ ನೀಚ ಬುದ್ಧಿಯ ಬಿಡು ನಾಲಗೆ ಅಂತ ಪುರಂದರದಾಸರು ಕೂಡ ಇದೇ ಯೋಚನೆಯನ್ನ ನಾಲಗೆಗೆ ಇರುವ ಮಹತ್ವವನ್ನು ತಿಳಿಸ್ತಾರೆ.
ಹಾಗೆ ನಮ್ಮ ದೇಹದ ಮುಖ್ಯವಾದ ಇಂದ್ರಿಯ ಮನುಷ್ಯನನ್ನ ಮನುಷ್ಯ ಅಂತ ಗುರುತಿಸ್ಲಿಕ್ಕೆ ಸಾಧ್ಯವಾದ ಸಂಪತ್ತುಗಳಲ್ಲಿ ಒಂದು ಪ್ರಧಾನವಾದದ್ದು ನಾಲಗೆ. ಅನೇಕ ತರದ ಶಬ್ದಗಳನ್ನ ಈ ನಾಲಗೆ ನುಡಿಯತ್ತೆ. ಭಗವಂತನ ಗುಣಗಾನವನ್ನು ಮಾಡುವುದಕ್ಕೆ ಸಮರ್ಥ ಇದೆ. ಸ್ವಲ್ಪ ಆದ್ರೂ ನಮ್ಮ ಬದುಕಿನಲ್ಲಿ ನಾವು ಕಂಡಷ್ಟು ಸತ್ಯಗಳನ್ನಾದರೂ ಕೂಡ ಪ್ರಾಮಾಣಿಕವಾಗಿ ನಾಲ್ಕು ಜನಕ್ಕೆ ಮುಟ್ಟಿಸುವ ನಾಪ್ರವಕ್ತ್ರೇ ಪ್ರಬ್ರೂಯಾತ್, ಗುರುಗಳಿಂದ ಕಲಿತ ಭಗವತ್ ಚಿಂತನೆಯನ್ನ ನಾವು ನಾಲ್ಕು ಜನಕ್ಕೆ ಕೊಟ್ಟಾಗಲೇ ನಮ್ಮ ನಾಲಗೆ ಸಾರ್ಥಕ್ಯ ಹೊಂದುತ್ತದೆ. ಅದಿಲ್ಲ ಅಂತಾದ್ರೆ ನಾವು ಗುರುಗಳಿಗೆ, ಪರಂಪರೆಗೆ, ಭಗವಂತನಿಗೆ, ಸಮಾಜಕ್ಕೆ ಮಾಡಿದ ದ್ರೋಹ ಅನ್ನುವ ಎಚ್ಚರವನ್ನೂ ನೀಡುತ್ತೆ. ಹಾಗೆ ನೀಡುವಾಗ ಅದು ಭಗವಂತನ ಅನುಗ್ರಹದಿಂದ, ಗುರುಗಳ ಕರುಣೆಯಿಂದ ಇದೆಲ್ಲ ಸಾಧ್ಯ ಅನ್ನುವ ಎಚ್ಚರವೂ ಇದ್ದು, ಮಾಡಬೇಕಾದ ಕರ್ತವ್ಯವನ್ನು ಬಿಡದೆ ಪ್ರಾಮಾಣಿಕವಾಗಿ ಮಾಡುವ ಬುದ್ಧಿಯನ್ನೂ ಭಗವಂತನೇ ಕೊಟ್ಟು ತನ್ನನ್ನ ರಕ್ಷಿಸಬೇಕು ಅನ್ನುವ ಪ್ರಾರ್ಥನೆಯನ್ನ ಕನಕದಾಸರು ಈ ಪದ್ಯದಲ್ಲಿ ಬಹಳ ಸುಂದರವಾಗಿ ನಮ್ಮನ್ನು ನಾವು ಹೇಗೆ ದೇವರ ಮುಂದೆ, ಭಗವಂತನ ಮುಂದೆ ಒಪ್ಪಿಸಿಕೊಳ್ಳಬೇಕು ಅನ್ನುವ ಮಾತನ್ನ ನಿರೂಪಿಸ್ತಾ ಇದ್ದಾರೆ. ನಮಸ್ಕಾರ.